ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ದೇಶದ ನಾಯಕತ್ವ ಬಹಳ ದೃಢವಾಗಿದ್ರೆ ಸಾಮಾನ್ಯವಾಗಿ ಆ ನಾಯಕತ್ವದ ಪರವಾದ ಹಾಗೆ ವಿರುದ್ಧವಾದಂತಹ ಅಭಿಪ್ರಾಯಗಳು ತುಂಬಾ ತೀಕ್ಷ್ಣವಾಗಿ ಬರ್ತಾ ಇರುತ್ತೆ. ಇದಕ್ಕೆ ನರೇಂದ್ರ ಮೋದಿ ಅವರ ನಾಯಕತ್ವ ಒಂದೊಳ್ಳೆ ಎಕ್ಸಾಂಪಲ್ ಅಂತ ಹೇಳ್ಬೋದು. ಅವರ ಬೆಂಬಲಿಗರು ಒಂದ್ ರೀತಿ ಹುಚ್ಚು ರೀತಿಯಲ್ಲಿ ತಮ್ಮ ಅಭಿಮಾನವನ್ನ ಹೇಳ್ಕೊಂಡ್ರೆ, ವಿರೋಧಿಗಳು ಅಷ್ಟೇ ಕಟುವಾದ ಟೀಕೆಗಳನ್ನ ಮಾಡೋದನ್ನ ಈ ಹನ್ನೊಂದು ವರ್ಷಗಳಲ್ಲಿ ನಾವೀಗಾಗಲೇ ನೋಡಿದೀವಿ. ನರೇಂದ್ರ ಮೋದಿ ಅವರನ್ನ ಸ್ವತಂತ್ರ ಭಾರತದ ಅತ್ಯಂತ ಶಕ್ತಿಯುತ ಪ್ರಧಾನಿ ಅಂತ ಕರೀಬಹುದು. ಅದಕ್ಕೆ ಕೆಲವೊಂದು ಕಾರಣ ಕೂಡ ಇದೆ. ಈ ಮುಂಚೆ ಜವಾಹರ್ಲಾಲ್ ನೆಹರು ಹಾಗೆ ಇಂದಿರಾ ಗಾಂಧಿ ಅವರು ನಾಯಕರಾಗಿ ಪ್ರಖರವಾಗಿ ಕಾಣಿಸ್ಕೊಂಡಿದ್ರು ಕೂಡ ಅವರ ಕಾಲದ ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡ ಪ್ರತಿಸ್ಪರ್ಧಿ ಇರಲಿಲ್ಲ. ಆದ್ರೆ ಮೋದಿಯವರು ತಮ್ಮ ವರ್ಚಸ್ಸಿನ ಕಾರಣಕ್ಕಾಗೇನೆ ಮೂರು ಸಲ ಲೋಕಸಭಾ ಎಲೆಕ್ಷನ್ನಲ್ಲಿ ಪಕ್ಷಕ್ಕೆ ಗೆಲುವನ್ನ ತಂದುಕೊಟ್ಟಿದ್ದಾರೆ. ಈ ಹಿಂದಿನ ಗುಜರಾತ್ ವಿಧಾನಸಭೆಯ ಚುನಾವಣೆಯಲ್ಲೂ ಕೂಡ ಗೆಲುವು ತಂದುಕೊಟ್ಟಿದ್ದಾರೆ. ಇಂಥದ್ದು ಇಂದಿರಾ ಅವರಿಗೂ ಕೂಡ ಸಾಧ್ಯ ಆಗಿರಲಿಲ್ಲ. ಯು ಪಿ ಎ ಸರ್ಕಾರ ತನ್ನ ಎರಡನೇ ಅವಧಿಯಲ್ಲಿ ಬಹಳ ಭ್ರಷ್ಟಗೊಂಡಿದೆ ಅನ್ನೋ ಭಾವನೆ ಮೂಡಿತ್ತು. ಆ ಸಂದರ್ಭದಲ್ಲಿ ನೀತಿ ನಿರ್ಧಾರಗಳನ್ನ ಕೈಗೊಳ್ಳೋದಕ್ಕೆ ಆಗ್ತಾ ಇರಲಿಲ್ಲ ಅನ್ನೋ ಭಾವನೆ ಕೂಡ ಇತ್ತು. ಆಗ ಬಿಜೆಪಿಯ ಹಿಂದುತ್ವ ಹಾಗೆ ಮೋದಿ ಅವರ ಬಲಿಷ್ಠ ನಾಯಕತ್ವ, ಅಭಿವೃದ್ಧಿಯ ಮಂತ್ರ ಕಾಂಗ್ರೆಸ್ ಅನ್ನ ಸೋಲಿಸಿದ್ದು ಅನ್ನೋದು ಸತ್ಯ. ಅಂದಿನಿಂದ ಇಂದಿನ ತನಕ ಮೋದಿ ನಾಯಕತ್ವದ ಬಗ್ಗೆ ಅವರ ವಿರೋಧಿಗಳಿಗೆ ಸಿಟ್ಟು ಇರೋದು ಸಹಜ. ಆದ್ರೆ ಅವರ ನಾಯಕತ್ವವನ್ನ ಕಂಪ್ಲೀಟ್ ಆಗಿ ದುರ್ಬಲ ಅಂತ ಹೇಳುವಷ್ಟರ ಮಟ್ಟಿಗಲ್ಲ. ಇದು ಮೋದಿಯವರ ಸಾಧನೆ ಅಂತ ಹೇಳ್ಬಹುದು. ಈಗ ಮೋದಿಯವರ ವಿಚಾರ ನಾಯಕತ್ವದ ಬಗ್ಗೆ ಯಾಕೆ ಮಾತು ಅಂತಂದ್ರೆ, ನೀವು ಗಮನಿಸ್ತಾ ಇದ್ದೀರಾ, ಮೋದಿಯವರಿಗೆ ಎಪ್ಪತ್ತೈದು ವರ್ಷ ಆದ್ಮೇಲೆ ರಾಜೀನಾಮೆಯನ್ನ ಕೊಡಬೇಕು, ನಿವೃತ್ತರಾಗಬೇಕು, ಇದು ಬಿಜೆಪಿಯಲ್ಲಿರೋ ನಿಯಮ ಅಂತ ಬಿಜೆಪಿಯವ್ರು ಹೇಳ್ತಾ ಇಲ್ಲ ಅಂದ್ರೂ ವಿರೋಧ ಪಕ್ಷದವರು ಈ ಮಾತನ್ನ ಹೇಳ್ಕೊಂಡು ಬರ್ತಾ ಇದ್ದಾರೆ. ಈ ವಿಚಾರ ಒಂದ್ ಕಡೆ ಚರ್ಚೆ ಆಗ್ತಾ ಇದೆ. ಅಂದ್ರೆ ಮೋದಿ ಏನಾದ್ರೂ ನಿವೃತ್ತಿ ಆದ್ರೆ ಮುಂದೇನು ಅನ್ನೋ ಪ್ರಶ್ನೆ ಜೊತೆಗೆ ಮೋದಿಯವರು ಇಲ್ಲ ಅಂದ್ರೆ ಹೇಗೆ, ಮೋದಿ ಇಲ್ಲ ಅಂದ್ರೆ ಬಿಜೆಪಿಯ ಪರಿಸ್ಥಿತಿ ಹೇಗೆ ಅನ್ನೋದ್ರ ಬಗ್ಗೆ ಕೂಡ ಕೆಲವೊಬ್ರು ಹೇಳಿಕೆಗಳನ್ನ ಕೊಟ್ಕೊಂಡು ಬರ್ತಾ ಇದ್ದಾರೆ. ಸೊ ಇದೇ ವಿಚಾರವಾಗಿ ಸಂಸದ Nishikanth Dube ಅವರು ಕೂಡ ಮಾತನಾಡಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿಯವರ ನಾಯಕತ್ವ ಇಲ್ಲದೆ ಇದ್ರೆ ಭಾರತೀಯ ಜನತಾ ಪಕ್ಷಕ್ಕೆ ಮುಂಬರುವ ಎಲೆಕ್ಷನ್ಗಳಲ್ಲಿ ಕನಿಷ್ಠ ನೂರೈವತ್ತು ಲೋಕಸಭಾ ಸ್ಥಾನಗಳನ್ನು ಕೂಡ ಗೆಲ್ಲೋದು ಕಷ್ಟ ಆಗುತ್ತೆ ಅಂತ ಬಿಜೆಪಿ ಸಂಸದ Nishikanth Dube ಅವರು ಕೊಟ್ಟಿರುವ ಹೇಳಿಕೆ. ಎಎನ್ಐ ಸಂದರ್ಶನದಲ್ಲಿ ಈ ಮಾತನ್ನ ಅವ್ರು ಹೇಳಿದ್ದಾರೆ. ಹಾಗೆ ಮೋದಿಯವರ ನಾಯಕತ್ವದ ಬಗ್ಗೆ ಕೂಡ ಕೆಲವೊಂದು ವಿಚಾರಗಳನ್ನ ಮಾತನಾಡಿದ್ದಾರೆ. ಇವರ ಈ ಹೇಳಿಕೆ ರಾಷ್ಟ್ರ ರಾಜಕಾರಣದಲ್ಲಿ ಒಂದು ಹೊಸ ಚರ್ಚೆಗೂ ಕೂಡ ಗ್ರಾಸ ಆಗ್ತಾ ಇದೆ. ಮೋದಿಯವರ ವರ್ಚಸ್ಸೇ ಪಕ್ಷದ ಗೆಲುವಿನ ಮೂಲ ಮಂತ್ರ ಅಂತ ಅವರು ಪ್ರತಿಪಾದಿಸಿದ್ದಾರೆ. ಮೋದಿ ನಾಯಕತ್ವದ ಅನಿವಾರ್ಯತೆ ಬಗ್ಗೆ ಕೂಡ ಹೇಳ್ಕೊಂಡಿದ್ದಾರೆ. ಜಾರ್ಖಂಡ್ನ ಗೊಡ್ಡಾ ಕ್ಷೇತ್ರದ ನಾಲ್ಕನೇ ಅವಧಿಯ ಸಂಸದರಾದ Nishikanth Dube ಬಿಜೆಪಿಯ ಚುನಾವಣಾ ಯಶಸ್ಸಿನ ಸಂಪೂರ್ಣ ಶ್ರೇಯಸ್ಸನ್ನ ಪ್ರಧಾನಿ ಮೋದಿ ಅವರಿಗೇನೆ ಕೊಡ್ತಾ ಇದ್ದಾರೆ.
ಮೋದಿಜಿಯವರು ಬಂದ ಮೇಲೆ ಹಿಂದೆಂದೂ ಬಿಜೆಪಿಗೆ ಮತ ಹಾಕದಿದ್ದ ಬಡವರಂತಹ ದೊಡ್ಡ ಮತ ಬ್ಯಾಂಕ್ ಅವರ ಮೇಲಿನ ಅಚಲ ನಂಬಿಕೆಯಿಂದ ಪಕ್ಷದತ್ತ ಮುಖ ಮಾಡ್ತಾ ಇದೆ. ಕೆಲವರಿಗಿದು ಇಷ್ಟ ಆಗದೆ ಇರಬಹುದು ಅಥವಾ ಇಲ್ಲದೆ ಇರಬಹುದು, ಆದ್ರೆ ಇದೇ ಕಟು ಸತ್ಯ ಅಂತ ದುಬೆ ಅವರು ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಮೋದಿಯವರ ಹೆಸರೊಂದೇ ಸಾಕು ಪಕ್ಷಕ್ಕೆ ಮತಗಳನ್ನ ತಂದುಕೊಡುತ್ತೆ. ಇದು ಅವರ ನಾಯಕತ್ವಕ್ಕೆ ಹಾಗೆ ಜನರ ವಿಶ್ವಾಸಕ್ಕೆ ಹಿಡಿದ ಕೈಗನ್ನಡಿ ಅಂತ ಬಣ್ಣಿಸಿದ್ದಾರೆ.
जिस दिन मोदी जी चले गए, मेरी बात लिख लीजिए और इसको जब कभी भी होगा चलाइएगा, ये बीस साल चल, चलता रहेगा। यदि मोदी जी हमारे नेता नहीं हैं तो भारतीय जनता पार्टी डेढ़ सौ सीट भी नहीं जीत। दो हज़ार उनतीस चुनाव भी भारतीय जनता पार्टी की मजबूरी है कि मोदी जी के नेतृत्व में ही लड़ना पड़ेगा। आज हमारे जैसे लोगों को, कार्यकर्ताओं को मोदी जी की आवश्यकता है, मोदी जी को हमारी आवश्यकता नहीं है। मोदी जी का तो अपना जीवन हो गया, वो उनका तो जीवन भर वो पूर्व प्रधानमंत्री के नाते जितनी व्यवस्थाएं हैं उनकी चलती रहेंगी, इसके लिए थोड़े वो सत्ता में आए हैं। दो हज़ार सैंतालीस का यदि विकसित भारत बनाना है तो आपको मोदी जी को जब तक उनका शरीर साथ देता है, और इस देश में हुआ है बेरासी साल में जो है मोरारजी भाई जो है देश के प्रधानमंत्री बने, तो
जी जी बिल्कुल।
वाजपेयी जी,
इस तरह का और किसी के मन में सोच कैसे। और उसी में फिर मैंने कहा कि दो हज़ार सत्रह का चुनाव जब हम लड़े तो दो हज़ार सत्रह में उत्तर प्रदेश में कोई फेस नहीं था, फैक्ट तो यही है।
हम्म।
यस,
ಇನ್ನು ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ಚುನಾವಣೆಗೂ ಕೂಡ ಮೋದಿ ನಾಯಕತ್ವ ಇದ್ದೇ ಇರುತ್ತೆ ಅಂತ ತುಂಬಾ ಆತ್ಮವಿಶ್ವಾಸದಿಂದ ಹೇಳ್ಕೊಳ್ತಾ ಇದ್ದಾರೆ. ಯಾಕಂದ್ರೆ ರೀಸೆಂಟ್ ಆಗಿ ಆರ್ ಎಸ್ ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಅವರು ಒಂದು ಹೇಳಿಕೆ ಕೊಟ್ಟಿದ್ರು. ಎಪ್ಪತ್ತೈದು ವರ್ಷಕ್ಕೆ ಸಕ್ರಿಯ ರಾಜಕೀಯದಿಂದ ನಿವೃತ್ತಿಯಾಗುವಂತ ಹೇಳಿಕೆ ಅದು. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೇನೆ ಆನ್ಸರ್ ಮಾಡಿದ್ದಾರೆ ದುಬೆ ಅವರು. ಈ ಎಪ್ಪತ್ತೈದು ವರ್ಷದ ನಿಯಮ ಪ್ರಧಾನಿ ಮೋದಿ ಅವರಿಗೆ ಅನ್ವಯಿಸೋದಕ್ಕೆ ಸಾಧ್ಯನೇ ಇಲ್ಲ. ರಾಜಕೀಯ ಪಕ್ಷಗಳು ವ್ಯಕ್ತಿ ಪೂಜೆ ಆಧಾರದ ಮೇಲೆ ನಡೆಯುತ್ತೆ. ಕೆಲವರು ಒಪ್ಲಿ ಬಿಡ್ಲಿ, ಬಿಜೆಪಿಗೆ ಮೋದಿಯವರ ಅವಶ್ಯಕತೆಯಂತೂ ಇದ್ದೇ ಇದೆ ಅಂತ ಸ್ಪಷ್ಟಪಡಿಸಿದ್ರು.
आर एस एस नाराज नहीं है बीजेपी से?
मुझे मुझे नहीं लगता।
कोई फ्रिक्शन नहीं है, कोई फ्रिक्शन नहीं है।
नहीं, आर एस एस की नाराजगी का क्या करा, आर एस एस की जितनी आइडियोलॉजी थी, आर एस एस तीन सौ सत्तर खत्म करना चाहती थी, आइडियोलॉजी थी, पूरा हो गया, पैंतीस से खत्म हो गया, राम मंदिर बनना था, बन गया।
हम्म।
ऐसा कौन सा यूनिफॉर्म सिविल कोड जो है जगह जगह पर बनी रहे, ऐसा क्या है जो कि आर एस एस जो है, चूंकि मैं स्वयंसेवक के नाते जो चीज़ें शाखा में सीख सीखते आया, ऐसा कौन सा चीज़ है जो मोदी जी ने पूरा नहीं।
क्योंकि जब मोहन भागवत जी कहते हैं कि पचहत्तर पे रिटायर होना चाहिए, जब ऐसे बयान आते हैं तो फिर लोग पूछेंगे तो सही कि
चर्चा होती है।
मुझे लगता है कि उनका बयान भी जो है वो गलत परिप्रेक्ष्य में जो है, कोई कोई मैंने सुना कि कोई कहानी वो सुना रहे थे और उसको उन्होंने उसके साथ जोड़ दिया।
किसके बारे में। वो तो मोहन भागवत जी के साथ होता ही है कि उनके बाइट इतने लंबे होते हैं तो जब लास्ट सेंटेंस और फर्स्ट सेंटेंस को जोड़ने में काफी वक्त लग जाता है।
आज जो पार्टी आपको नजर आए दो हज़ार नौ दस के बाद जो डिमोरलाइजेशन था, उसमें मोहन भागवत जी का तो बड़ा योगदान है।
जी।
इस पार्टी को एकत्रित करने में, इस पार्टी की सरकार बनाने में राष्ट्रीय स्वयंसेवक संघ का उनके नेतृत्व में बड़ा योगदान है।
हम्म।
उन्होंने, आपको ध्यान हो कि उस वक्त जो है एक ऐसे आदमी को बनाया जिसने दिल्ली में कभी रहे ही नहीं थे, नितिन गडकरी जी को अध्यक्ष बना दिया था।
हम्म।
फैक्ट तो यही है ना।
हम्म हम्म।
तो इसलिए मोदी जी को भी जो है पूरी पार्टी में उस वक्त जो स्टॉलवर्ट्स थे, डॉक्टर जोशी हों या आडवाणी जी हों, कोई भी जो है इनके पक्ष में जो है खड़ा नहीं दिखता था। इन सबों के विरोध के बावजूद भी राजनाथ जी के नेतृत्व में मोदी जी को प्रधानमंत्री पद का उम्मीदवार बनाया। तो इसीलिए ये पौधा उन्होंने खड़ा किया।
हम्म।
तो इसीलिए उनकी बातों को मुझे लगता है कि गलत परिप्रेक्ष्य में ये कहा जा रहा है। और भारतीय जनता पार्टी में जो मैंने आपको कहा ना कि आज मोदी जी को आवश्यकता नहीं है, आज भारतीय जनता पार्टी को आवश्यकता है।
हम्म।
और सहमत हो या असहमत हो, पॉलिटिकल पार्टी जो है वो पर्सनालिटी कल्ट के आधार पर।
ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ಲೋಕಸಭಾ ಚುನಾವಣೆಯನ್ನು ಮೋದಿಯವರ ನಾಯಕತ್ವದಲ್ಲೇ ಫೇಸ್ ಮಾಡೋದು ಬಿಜೆಪಿಗೆ ಇದು ಅನಿವಾರ್ಯತೆ ಅಂದ್ರೂ ಕೂಡ ತಪ್ಪಾಗೋದಿಲ್ಲ. ಹಾಗೆ ಎರಡ್ ಸಾವಿರದ ನಲವತ್ತೇಳರ ವೇಳೆಗೆ ವಿಕಸಿತ ಭಾರತದ ಗುರಿ ತಲುಪೋದಕ್ಕೆ ಅವರ ಶರೀರ ಅನುಮತಿಸೋ ತನಕ, ಅಂದ್ರೆ ಅವರು ಆರೋಗ್ಯವಾಗಿರೋ ತನಕ ಮೋದಿಯವರ ನಾಯಕತ್ವ ನಮ್ಗೆ ಬೇಕೇ ಬೇಕು, ಅದು ಪಕ್ಷಕ್ಕೆ ಅನಿವಾರ್ಯ ಅನ್ನೋ ನಿಲುವನ್ನ ಸಮರ್ಥನೆ ಮಾಡಿಕೊಂಡಿದ್ದಾರೆ. ಪ್ರಧಾನಿ ಮೋದಿಯವರ ನಾಯಕತ್ವದಲ್ಲೇ ಬಿಜೆಪಿ ನೇತೃತ್ವದ ಎನ್ ಡಿ ಎ ಮೈತ್ರಿಕೂಟ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೂರನೇ ಸಲ ಕೇಂದ್ರದಲ್ಲಿ ಸರ್ಕಾರ ರಚನೆ ಮಾಡಿತು. ಹಾಗೆ ಏಕಾಂಗಿಯಾಗಿ ಬಿಜೆಪಿ ಇನ್ನೂರ ನಲವತ್ತು ಸ್ಥಾನಗಳನ್ನ ಗೆದ್ಕೊಳ್ತು. ಎರಡ್ ಸಾವಿರದ ಹದಿನಾಲ್ಕು ಹಾಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮಾತ್ರ ಬಿಜೆಪಿ ಬಹುಮತ ಪಡ್ಕೊಂಡಿತ್ತು. ಒಂದ್ಸಲ ಇನ್ನೂರ ಎಂಬತ್ತೆರಡು, ಇನ್ನೊಂದ್ಸಲ ಮುನ್ನೂರ ಮೂರು ಲೋಕಸಭಾ ಸ್ಥಾನಗಳನ್ನ ಗೆದ್ಕೊಂಡು ತನ್ನದೇ ಆದ ಸ್ಪಷ್ಟ ಬಹುಮತದೊಂದಿಗೆ ವಿಜಯ ಸಾಧಿಸಿತ್ತು. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಂಸತ್ ಎಲೆಕ್ಷನ್ನಲ್ಲಿ ಬಿಜೆಪಿ ಬಹುಮತ ಗಳಿಸೋದಕ್ಕೆ ಫೇಲ್ಯೂರ್ ಆಯ್ತು. ಇದು ಎಲ್ಲೋ ಒಂದ್ ಕಡೆ ಮೋದಿ ಜನಪ್ರಿಯತೆ ಕುಸಿತಾ ಇರೋದಕ್ಕೆ ಸ್ಪಷ್ಟ ಪುರಾವೆ ಅಂತ ವಿಪಕ್ಷಗಳು ಅದ್ರ ಬಗ್ಗೆ ಟೀಕೆಯನ್ನ ಮಾಡ್ತಾನೆ ಇವೆ. ಇದೆಲ್ಲದರ ಮಧ್ಯೆ Nishikanth Dube ಅವರ ಹೇಳಿಕೆಗಳು ಬಿಜೆಪಿ ಒಳಗಡೆನೆ ಮೋದಿ ನಾಯಕತ್ವದ ಅನಿವಾರ್ಯತೆಯನ್ನ ಹಾಗೆ ಅವರ ಮೇಲಿನ ಅವಲಂಬನೆ ಎಷ್ಟಿದೆ ಅನ್ನೋದನ್ನ ಮತ್ತೊಮ್ಮೆ ಜಗಜ್ಜಾಹೀರು ಮಾಡಿದೆ. ಮೋದಿ ನಂತರ ಯಾರು ಅನ್ನೋ ಪ್ರಶ್ನೆಗೆ ಸದ್ಯಕ್ಕಂತೂ ಉತ್ತರ ಇಲ್ಲ. ಹಾಗೆ ಅಂತಹ ಪ್ರಶ್ನೆಯನ್ನ ಎತ್ತೋದು ಕೂಡ ಅಪ್ರಸ್ತುತ ಅನ್ನೋದನ್ನ ಅವರ ಮಾತುಗಳೇ ಸ್ಪಷ್ಟಪಡಿಸುತ್ತೆ. ಇದು ಪಕ್ಷದ ದೈತ್ಯ ಬಲಾನ ಅಥವಾ ದೌರ್ಬಲ್ಯಾನ ಅನ್ನೋ ಚರ್ಚೆಯನ್ನ ಕೂಡ ರಾಜಕೀಯ ವಲಯದಲ್ಲಿ ಕ್ರಿಯೇಟ್ ಮಾಡಿದೆ. ಆದ್ರೆ ಇಲ್ಲಿ ನೆಕ್ಸ್ಟ್ ಮಂತ್ ಸೆಪ್ಟೆಂಬರ್ಗೆ ಮೋದಿಯವರಿಗೆ ಎಪ್ಪತ್ತೈದು ವರ್ಷ ತುಂಬುತ್ತೆ. ಸೊ ನಂತರದಲ್ಲಿ ಮೋದಿಯವರು ರಾಜೀನಾಮೆ ಕೊಡ್ತಾರೆ, ನಿವೃತ್ತಿ ಹೊಂದುತ್ತಾರೆ ಅಂತ ಈ ಕ್ಷಣಕ್ಕೂ ಕೂಡ ವಿರೋಧ ಪಕ್ಷದವರು ಕೂಡ ಮಾತನಾಡ್ತಾ ಇದ್ದಾರೆ. ಜೊತೆಗೆ ಈ ಹಿಂದೆ ಈ ಕಳೆದ ಎರಡು ವರ್ಷಗಳಲ್ಲಿ ಇದ್ದಂತಹ Modi Craze, ಮೋದಿ ಅಲೆ ಈಗಿಲ್ಲ ಅನ್ನೋ ಮಾತನ್ನ ಕೂಡ ಹೇಳ್ತಾ ಇದ್ದಾರೆ. ಎಪ್ಪತ್ತೈದು ತುಂಬಿದ ಮೇಲೆ ಬೇರೆಯವರಿಗೆ ಹಾದಿ ಬಿಟ್ಕೊಡ್ಬೇಕು, ನಿಮ್ಮ ಆರ್ ಎಸ್ ಎಸ್ ನ ಮೋಹನ್ ಭಾಗವತ್ ಹೇಳಿದ ಮಾತಿದು, ಅದರಂತೆ ಮೋದಿಯವರು ನಡೆದುಕೊಳ್ತಾರಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಸೊ ಇಂತಹ ಸಂದರ್ಭವನ್ನೇ ಈಗ ಬಳಸ್ಕೊಂಡು ವಯೋಮಿತಿ ಅಸ್ತ್ರವನ್ನ ವಿಪಕ್ಷಗಳು ತೋರಿಸ್ತಾ ಇವೆ. ಅವರ ವೈಫಲ್ಯದ ಕಾರಣಕ್ಕಾಗಿ ಕೆಳಗಿಳಿಸೋ ಲೆಕ್ಕಾಚಾರವನ್ನ ಮೋದಿ ವಿರುದ್ಧ ಆರ್ ಎಸ್ ಎಸ್ ಮಾಡ್ತಾ ಇರೋ ಹಾಗಿದೆ ಅಂತಾನು ಹೇಳ್ಕೊಂಡು ಬರ್ತಾ ಇದ್ದಾರೆ. ಆದ್ರೆ ಇಲ್ಲಿ ಗಮನಿಸಬೇಕಾಗತ್ತೆ, Nishikanth Dube ಅವರು ಹೇಳಿರೋ ರೀತಿಯಲ್ಲಿ ನಿಜಕ್ಕೂ ಬಿಜೆಪಿಗೆ ಮೋದಿಯವರು ಅನಿವಾರ್ಯವಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಇವರ ಮೇಲೇನೆ ಅವಲಂಬನೆ ಜಾಸ್ತಿ ಇದೆ.
ಈ ಹಿಂದಿನ ಅನೇಕ ಎಲೆಕ್ಷನ್ಗಳಲ್ಲಿ ಮೋದಿ ಹವಾ ವರ್ಕೌಟ್ ಆಗಿದ್ದಿದೆ. ಮೋದಿ ಅಲೆಯಿಂದಾನೇ ಬಿಜೆಪಿ ಗೆಲ್ತಾ ಬರ್ತಾ ಇದೆ ಅನ್ನೋ ಮಾತು ಕೂಡ ಸುಳ್ಳಲ್ಲ. ಕಳೆದ ಎಲೆಕ್ಷನ್ಗಳನ್ನ ಗಮನಿಸಿದ್ರೆ ಕೆಲವೊಂದು ರಾಜ್ಯಗಳಲ್ಲಿ ಮೋದಿ ಅಲೆ ವರ್ಕೌಟ್ ಆಗಿಲ್ಲ ಅನ್ನೋದು ಅಷ್ಟೇ ಸತ್ಯ. ಹಾಗೇನೆ ಮೋದಿ ಅವರ ಫೇಸ್ ಇಂದಾನೆ ಬಿಜೆಪಿ ಅಭ್ಯರ್ಥಿಗಳು ಗೆದ್ಕೊಂಡು ಬರ್ತಾ ಇದ್ದಾರೆ ಅನ್ನೋ ಮಾತನ್ನ ಬಿಜೆಪಿಯವರು ಕೂಡ ಒಪ್ಕೊಳ್ತಾರೆ. ಜೊತೆಗೆ ಕೆಲವು ಕಾಂಗ್ರೆಸ್ ನಾಯಕರು ಈ ಮಾತನ್ನ ಒಪ್ಕೊಂಡಿದ್ದು ಇದೆ. ಸೊ ಮುಂದಿನ ದಿನಗಳಲ್ಲಿ ಮೋದಿ ಅಲೆ ಇರೋದಿಲ್ಲ ಅನ್ನೋದು ವಿಪಕ್ಷಗಳ ಮಾತು. ಆದ್ರೆ ಬಿಜೆಪಿಗೆ ಮೋದಿ ಎಷ್ಟು ಅನಿವಾರ್ಯ ಅನ್ನೋದು ಎಲ್ರಿಗೂ ಗೊತ್ತಿದೆ. ಮೋದಿ ಇಲ್ಲದಿದ್ರೆ ಬಿಜೆಪಿ ಅಧಿಕಾರ ಹಿಡಿಯೋದಕ್ಕಾಗೋದಿಲ್ಲ, ಗೆಲ್ಲೋದಕ್ಕಾಗೋದಿಲ್ಲ. ಮೋದಿ ಇಲ್ಲದೆ ಬಿಜೆಪಿ ಏನೂ ಇಲ್ಲ ಅನ್ನೋ ರೀತಿಯಲ್ಲೇ ಬಿಂಬಿತವಾಗಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಬಿಹಾರ ಎಲೆಕ್ಷನ್ ಇದೆ. ಬಿಹಾರ ಎಲೆಕ್ಷನ್ನಲ್ಲಿ ಮೋದಿ ಅಲೆ ವರ್ಕೌಟ್ ಆಗುತ್ತಾ? ಒಂದ್ ವೇಳೆ ಬಿಹಾರದಲ್ಲಿ ಏನಾದ್ರೂ ಬಿಜೆಪಿ ಅಂದ್ಕೊಂಡ ಲೆಕ್ಕಾಚಾರ ಉಲ್ಟಾ ಹೊಡೆದ್ಬಿಟ್ರೆ ಮೋದಿಯವರ ವರ್ಚಸ್ಸಿಗೆ ದೊಡ್ಡ ಧಕ್ಕೆ ಅಂತ ಹೇಳ್ಬಹುದು. ಬಟ್ ಹಾಗಾಗತ್ತಾ ಗೊತ್ತಿಲ್ಲ. ಸದ್ಯಕ್ಕಂತೂ ಮೋದಿಯವರ ನಾಯಕತ್ವದ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಉದ್ಭವ ಆಗಿರೋದ್ರಿಂದ ಮೋದಿ ನಂತರ ಯಾರು, ಮೋದಿ ಇಲ್ಲದಿದ್ರೆ ಬಿಜೆಪಿ ಕಥೆ ಏನು ಅನ್ನೋ ಕೆಲವೊಂದು ಚರ್ಚೆಗಳು ಈಗ ಮುನ್ನೆಲೆಗೆ ಬರ್ತಾ ಇದೆ. ಸೊ ನಿಮಗೆ ಹೇಗನ್ಸುತ್ತೆ, ಮೋದಿ ಇಲ್ಲದೆ ಬಿಜೆಪಿ ಅನ್ನೋ ವಿಚಾರ ಬಂದಾಗ ಬಿಜೆಪಿಯ ಭವಿಷ್ಯದ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ನಿಮ್ಮ ಉತ್ತರವನ್ನ ಕಾಮೆಂಟ್ ಮೂಲಕ ತಿಳಿಸಿ.